ಸ್ವತಂತ್ರ ಚಳವಳಿಯ ನೆಲ, ಶಿಕ್ಷಣ, ಅನ್ನದಾಸೋಹ, ಕ್ರಾಂತಿಯ ಕೊಪ್ಪಳದಲ್ಲಿ 10ನೇ ಮೇ ಸಾಹಿತ್ಯ ಮೇಳ. ಕೊಪ್ಪಳ ಹುತಾತ್ಮರ ವೇದಿಕೆ, ಕೊಪ್ಪಳ, ಮೇ 25. 1858ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಡರಗಿ ಭೀಮರಾಯರಂತಹ ಸ್ವತಂತ್ರ ಸೇನಾನಿಗಳು ಬ್ರಿಟಿಷರ ವಿರುದ್ಧ ಸೆಡ್ಡು ಹೊಡೆದು ಕೊಪ್ಪಳ ಕೋಟೆಯನ್ನು ವಶಪಡಿಸಿಕೊಂಡಂತೆ, ನಂತರ ಅದೇ ಬ್ರಿಟಿಷ್ ಸೈನ್ಯ ಮೋಸದಿಂದ 100ಕ್ಕೂ ಹೆಚ್ಚು ಜನ ಸ್ವತಂತ್ರ ಹೋರಾಟಗಾರರನ್ನು ಗುಂಡಿಕ್ಕಿ ಕೊಂದ ನೆಲದಲ್ಲಿ ಆಧ್ಯಾತ್ಮದ ಮೂಲಕ ಶಿಕ್ಷಣ ಮತ್ತು ಅನ್ನದಾಸೋಹವನ್ನು ಸುಮಾರು ದಶಕಗಳಿಂದ ರೂಢಿಗತ ಮಾಡಿಕೊಂಡು ಬಂದಿರುವ ಶ್ರೀ ಗವಿಸಿದ್ದೇಶ್ವರ ಸನ್ನಿಧಾನದಲ್ಲಿ ಸಂವಿಧಾನ ಭಾರತ ಮತ್ತು ಧರ್ಮರಾಜಕಾರಣ ಈ ವಿಷಯದ ಆಧಾರಗಳ ಮೇಲೆ ಪ್ರಸ್ತುತ ದೇಶದಲ್ಲಿ ಉಂಟಾಗುತ್ತಿರುವ ಸಂವಿಧಾನದ ವಿರೋಧ ಮತ್ತು ಸಂವಿಧಾನದ ಬಿಕ್ಕಟ್ಟು, ಸಂವಿಧಾನವನ್ನೇ ಬದಲಾವಣೆ ಮಾಡುವಂತಹ ವಾತಾವರಣದ ನಡುವೆ ಧರ್ಮ ರಾಜಕಾರಣವೂ ಕೂಡ ಮುಖ್ಯ ಚರ್ಚೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ 25ರ ಇಂದು ಮತ್ತು ನಾಳೆ ಪ್ರತಿ ವರ್ಷ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯ್ದ ಜಿಲ್ಲಾ ಮುಖ್ಯ ಕೇಂದ್ರಗಳಲ್ಲಿ ಮೇ ಸಾಹಿತ್ಯ ಮೇಳ ನಡೆಯುತ್ತಿರುವುದು ಒಂದು ವಿಶೇಷ. ಚಿತ್ರಕಲಾ ಪ್ರದರ್ಶನ, ದೇಶದ ರೈತಪರ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರ, ಕವಿ ಸಾಹಿತಿಗಳ, ಚಿಂತಕರ, ವಿಮರ್ಶಕರ, ಲೇಖಕರ, ಸಾಹಿತಿಗಳ, ರಾಜ್ಯದ ವಿವಿಧ ಸಂಘಟನೆಗಳ ಕೆಲಸ ಮಾಡುತ್ತಿರುವ ಕಾರ್ಮಿಕ ಮುಖಂಡರು, ಉಪನ್ಯಾಸಕರು, ವಿದ್ಯಾರ್ಥಿಗಳ, ವಿಚಾರಶೀಲರ ಸಂಹಿತೆಗೊಂಡ ಈ ಮೇಳ ತುಂಬ ಅರ್ಥಪೂರ್ಣ ಚರ್ಚೆ ಇಂದು ನಡೆಯಿತು. ಬುಡಕಟ್ಟು ಜನಾಂಗದ ಮಹಿಳೆ ಜಂಬವ್ವ, ದುರ್ಗವ್ವ, ಬಸಮ್ಮ ಇವರೆಲ್ಲ ಕಸೂತಿ ಹಾಕುವ ಕೃಷಿ ಕಾರ್ಮಿಕ ಮಹಿಳೆಯರು. ಇವರಿಂದಲೇ 2 ದಿನದ ಮೇಳ ಉದ್ಘಾಟನೆ ಮಾಡಿಸಿದ್ದು ಈ ಸಾಹಿತ್ಯ ಮೇಳದ ಪ್ಲಸ್ ಪಾಯಿಂಟ್ ಕೂಡ ಆಗಿತ್ತು. ರಾಷ್ಟ್ರೀಯ ರೈತ ಹೋರಾಟಗಾರ ರಾಕೇಶ್ ಟಿಕಾಯತ್ ಈ ದೇಶದಲ್ಲಿ ಸಂವಿಧಾನ ಯಾವಾಗ ಬದಲಾಗುವುದು ಎಂದು ಪ್ರತಿ ಪ್ರಜೆಗಳ ಆತಂಕ ಕೂಡ ಆಗಿದೆ. ಈ ದೇಶದಲ್ಲಿ ರೈತ ಯಾವ ಬೀಜ ಬಿತ್ತಬೇಕು, ಯಾವ ಬೆಳೆ ಬೆಳೆಯಬೇಕು, ಮಹಿಳೆಯರು ಎಂತಹ ಬಟ್ಟೆ ತೊಡಬೇಕು, ಇಂತಹ ಕಾನೂನು ಜಾರಿಯಾಗಬೇಕು, ಯಾವ ಆಹಾರ ತಿನ್ನಬೇಕು ಎಂಬುದನ್ನು ದೇಶದ ನಾಗಪುರದಿಂದ ಆಜ್ಞೆ ಹೊರಡಿಸಲಾಗುತ್ತಿದೆ. ಇಂತಹ ಭಯದ ನಡುವೆ ಬದುಕು ನಡೆಯುತ್ತಿದೆ. ಬಹುಜನ ಎಚ್ಚೆತ್ತುಕೊಳ್ಳಿ ಎಂದು ಕರೆ ನೀಡಿದರು. ಹೈದರಾಬಾದ್ ಕವಿ ಹೋರಾಟಗಾರ್ತಿ ಜೂಪಕ ಸುಭದ್ರ ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳಾ ವಿರುದ್ಧದ ಕಾನೂನುಗಳ ಬಗ್ಗೆ ಅವಲೋಕನ ಮಾಡಿದರು. ಪಣಜಿ ಕೊಂಕಣಿ ಕವಿ ಬರಹಗಾರ ದಾಮೋದರ್ ಮೋಚೋ, ಜಸ್ಟಿ ಗೋಪಾಲ್ ಗೌಡ ದಿಕ್ಸೂಚಿ ಮಾತನಾಡಿದರು. ಮಧ್ಯಾಹ್ನ ಗೋಷ್ಠಿಯಲ್ಲಿ ಸಂವಿಧಾನ ಚಿಂತನೆಗಳು, ಸಂವಿಧಾನದ ಆದರ್ಶ ಮತ್ತು ಅವಲೋಕನ ಹಿರಿಯ ನ್ಯಾಯವಾದಿ ಮೋಹನ್ ಕಾತರ್ಕಿ ದೆಹಲಿ, ಭಾರತದಲ್ಲಿ ಕೋಮು ರಾಜಕಾರಣದ ಇತಿಹಾಸ ಸಾಮಾಜಿಕ ಹೋರಾಟಗಾರ ಫಣಿರಾಜ್ ರವರು ಸಂವಿಧಾನ ಎದುರಿಸಿದ ಪ್ರತಿರೋಧಗಳು ಈ ಕುರಿತು ನಬಿ ರಸೂಲ್ ಮಮದಾಪುರ್ ಚರ್ಚಿಸಿದರು. ವರ್ತಮಾನದಲ್ಲಿ ಧರ್ಮರಾಜಕಾರಣ, ನ್ಯಾಯ ವ್ಯವಸ್ಥೆ ಬಗ್ಗೆ ನ್ಯಾಯವಾದಿಗಳು ಬೆಂಗಳೂರು, ಚುನಾವಣಾ ಪ್ರಜಾಪ್ರಭುತ್ವ ಈ ಬಗ್ಗೆ ಸುಧೀರ್ ಕುಮಾರ್ ಮುರಳ್ಳಿ ನ್ಯಾಯವಾದಿಗಳು ಕೊಪ್ಪ, ಕಾರ್ಯಾಂಗದ ಬಗ್ಗೆ ನೂರು ಮನ್ಸೂರ್ ನಿವೃತ್ತ ಅಧಿಕಾರಿ ಧಾರವಾಡ, ಶಿಕ್ಷಣ ವ್ಯವಸ್ಥೆ ಬಗ್ಗೆ ಡಾಕ್ಟರ್ VP Niranjanaradhya, cinema ಮಾಧ್ಯಮ ಕುರಿತು ಕನ್ನಡ ಚಲನಚಿತ್ರ ನಿರ್ದೇಶಕ ಕೇಸರಿ ಹರವು ಮಾತನಾಡಿದರು. ಡಾಕ್ಟರ್ ಅನುಪಮ ಹಾಗೂ ಡಾಕ್ಟರ್ ಸುಚೇತನ ಬಾಳಗಿ ಸೇರಿದಂತೆ ಹಲವರು ಕಾರ್ಯಕ್ರಮ ನಿರ್ವಹಿಸಿದ್ದರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೈಸೂರಿನ ಖ್ಯಾತ ಗಾಯಕ ಜನಾರ್ದನ್ ಜನ್ನಿ ಹಾಡು ಹಾಗೂ ಮಾತುಕತೆ ನಡೆಯಿತು. ವರದಿ ಪುರಂದರ ಲೋಕಿಕೆರೆ, ಕೊಪ್ಪಳದಿಂದ. ಇದು GBH 63 updates channel. ಧನ್ಯವಾದಗಳು. Please subscribe, share and like. Thank you.
ಕೊಲ್ಲಾಪುರದ ಕಂದ ಯಶವಂತ ರಾಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ. ಕೊಲ್ಲಾಪುರದ ಕಂದ ಯಶವಂತ ರಾಜ, ಸೂರ್ಯನ ಸಮಾನತೆಯ ಅಳಿಸಿ ನಿಂತವ ನೀನು. ಓ ಕಾವು ಮಹಾರಾಜ, ದಾರಿಯಲ್ಲಿ ನಡೆದವ ನೀನು. ಕೊಲ್ಲಾಪುರದ ಕಂದ ಯಶವಂತ ರಾಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ, ಸೂರ್ಯನಂತೆ ಬೆಳಗಿ ನಿನ್ನಯ ತೇಜ. ಕೊಲ್ಲಾಪುರದ ಕಂದ ಯಶವಂತ ರಾಜ, ಸೂರ್ಯನ ಸಮಾನತೆಯ ಅಳಿಸಿ ನಿಂತವ ನೀನು. ಓ ಕಾವು ಮಹಾರಾಜ, ದಾರಿಯಲ್ಲಿ ನಡೆದವ ನೀನು.
ಕಳಚಿ ಬಿಡಿಸಿಕೊಳ್ಳುತ್ತೇವೆ, ಬಂಧನ ಬಿಡಿಸಿಕೊಳ್ಳುತ್ತೇವೆ. ದೇಹವ ಸುತ್ತಿದ ಎಲ್ಲವ ಕಳಚಿ.
పోతున్నావు. ఈ జనము ఎక్కువ పిల్లలు కంటుంది, ఈ జనానికి ఎక్కువ జనాభా ఉంది అని చెప్తున్నారు. రిజర్వేషన్స్ మీద దాడి చేస్తుంది.
ಚುನಾವಣೆಯ ಸಂದರ್ಭ ಸಣ್ಣ ಪಕ್ಷದ ಅಭ್ಯರ್ಥಿಗಳು, ದೊಡ್ಡ ಪಕ್ಷದ ಅಭ್ಯರ್ಥಿಗಳು ಎಲ್ಲರನ್ನೂ ಚುನಾವಣೆಯಿಂದ ನಿರ್ವಿಘ್ನವಾಗಿ ಅನರ್ಹಗೊಳಿಸುತ್ತಿದ್ದಾರೆ. ಇದ್ಯಾವ ಸಂವಿಧಾನ? ಸೋತ ಅಭ್ಯರ್ಥಿ ಮರು ಎಣಿಕೆ ನಡೆಸಲು ಇಂದು ಸಾಧ್ಯವಾಗುತ್ತಿಲ್ಲ. ನ್ಯಾಯಾಲಯದ ಕಟಕಟೆಗೆ ಏರಲು ಸಾಧ್ಯವಾಗುತ್ತಿಲ್ಲ. ಬಿಜೆಪಿಯ ಪಾರ್ಟಿ ಕಚೇರಿಯೇ ಎಲ್ಲವನ್ನು ಇತ್ಯರ್ಥ ಮಾಡುವಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ದೇಶದ ಜನತೆ ಮತ್ತು ಬಿಜೆಪಿ ಇಂದು ಮುಖಾಮುಖಿಯಾಗಿದ್ದಾರೆ. ಇದೆಲ್ಲವನ್ನು ಜನತೆ ಶಾಂತತೆಯಿಂದ ಗಮನಿಸುತ್ತಿದ್ದಾರೆ. ಸಮುದ್ರ ಶಾಂತವಿದ್ದರೂ ಅದರ ಆಳ ಗಂಭೀರ ಮತ್ತು ಅನನ್ಯ. ಎಲ್ಲ ಜಾತಿ ಧರ್ಮದ ಜನತೆ ಎಲ್ಲ ಸೇರಿ ಅದರಲ್ಲಿ ರೈತರೊಂದಿಗೆ 500 ಹೋರಾಟ ಸಂಘಟನೆಗಳು ಹೋರಾಟ ಮಾಡಿದೆವು. ಎಲ್ಲರ ಕೇಸು ಹಾಕಿಸಿಕೊಂಡೆವು. ದೇಶದ ಜನತೆ.
ಸಾಹಿತಿಗಳು, ಯುವಕರು, ಹೋರಾಟಗಾರರು ಎಲ್ಲರೂ ನಾವೆಲ್ಲ ಸೇರಿ ಈ ದೇಶವನ್ನ ಸಂರಕ್ಷಿಸೋಣ, ಸಂವಿಧಾನವನ್ನ ಭದ್ರವಾಗಿ ಇಟ್ಕೊಳ್ಳೋಣ, ಬಲಪಡಿಸೋಣ. ಕಾಯ್ದೆಯಲ್ಲಿ ಆಪೋಸಿಷನ್ ಪಾರ್ಟಿಯವನ್ನ ಅರೆಸ್ಟ್ ಮಾಡ್ತಾ ಇದ್ದಾರಲ್ಲ, ಸುಪ್ರೀಂ ಕೋರ್ಟ್ ಅವರು ತೀರ್ಪು ಕೊಟ್ಟಿದ್ದಾರೆ ಇವಾಗ ಇತ್ತೀಚೆಗೆ, ನೀವು ಯಾರನ್ನ ಹಾಗೆ ಬಂಧಿಸೋದಕ್ಕಾಗಲ್ಲ ಅಂತ. ಬರೀ.